ಸಿದ್ದರಾಮಯ್ಯನಿಗೂ ಮೀಸಲಾತಿ. ಈ ಬೆಟ್ಟ ಗುಡ್ಡದಲ್ಲಿ ಹಗಲು ರಾತ್ರಿ ಕುರಿ ಕಾಯ್ತಾನಲ್ಲ, ಅವನಿಗೂ ಮೀಸಲಾತಿ. ಏನ್ರಿ ಇದು? ಹಾ ಹಾ ಮತ್ತೆ
ಈಗ ಜಾತಿ ಸಮೀಕ್ಷೆಗೆ ಮುಂದಾಗಿದೆ, ಜಾತಿಗಳ ಸಮೀಕ್ಷೆಗೆ.
ಈ ಜಾತಿ ಸಮೀಕ್ಷೆನ ಕಾಂತರಾಜು ವರದಿ ಬಹಳ ನೀಟಾಗಿ ಮಾಡಿದ್ರು. ಅದನ್ನು ಒಪ್ಕೊಳ್ಳೋ ಧೈರ್ಯ ಇಲ್ಲದೆ ಇರೋ ಷಂಡ ಹೇಳಿ ಯಾರು ಈ ಸಿದ್ದರಾಮಯ್ಯ. ಈಗ ತಗೊಂಡೋಗಿ ಇನ್ನೇನೋ ಮಾಡ್ತೀನಿ, ಯಾಕೆ ಒಪ್ಕೊಳ್ಳಿಲ್ಲ? ಕಾಂತರಾಜು ವರದಿನ 10 ವರ್ಷ ಯಾಕೆ ತಲೆದಸಿಗೆ ಹಾಕೊಂಡು ಮಲಗಿದೆ? ನಿಮ್ಗೆ ಏನಾದ್ರು ಹಿಂದುಳಿದ ವರ್ಗದವ್ರ ಬಗ್ಗೆ ಅಷ್ಟೇ ತೋರಿಸುತ್ತೆ. ಹಿಂದುಳಿದ ವರ್ಗಗಳ ಬಗ್ಗೆ ಅಥವಾ ಯಾವುದೇ ಸಣ್ಣ ಪುಟ್ಟ ಜಾತಿಗಳ ಭವಿಷ್ಯದ ಬಗ್ಗೆ ನಿನಗೆ ಕಾಳಜಿ ಇಲ್ಲ. It's evident. 10 years, 10 long years ತಲೆದಸಿಲ್ ಹಾಕೊಂಡು ಮಡಗಿದೆಲ್ಲಪ್ಪ ಇದನ್ನ ಕಾಂತರಾಜು ವರದಿನ. ಈಗ ಅದೇನೋ ಹೊಸದಾಗಿದೆ, ಏನೋ ಮಾಡ್ತಾ ಇದೀನಿ ನಾನು.
ಇವತ್ತು ಕೇಂದ್ರ ಸರ್ಕಾರನೂ ಕೂಡ ಜಾತಿ ಗಣತಿಗೆ ಮುಂದಾಗೈತೆ ಅಂತ ಸಂದರ್ಭದಲ್ಲಿ ಅವಶ್ಯಕತೆ ಇತ್ತ ರಾಜ್ಯದಲ್ಲಿ?
ಅಲ್ಲ ರೀ, ಆಮೇಲೆ ಅಲ್ಲ, ಅವರು ಹೈಕಮಾಂಡ್ಗೆ ಒಪ್ಕೊಂಬಂದವ್ರಲ್ಲ ಮಾಡ್ತೀನಿ ಅಂತ. ಆಮೇಲೆ ನೋಡ್ರಿ, ಇದು ಬರೀ ಬೂಟಾಟ್ಕಿರಿ ಸಿದ್ದರಾಮಯ್ಯ. ನಾನೀಗ 4-5 ದಿವಸದಲ್ಲಿ ಇವರು ಚಾಮರಾಜನಗರದಲ್ಲಿ ಉಪ್ಪಾರರ ಸಮಾವೇಶಕ್ಕೆ, ಪಾಪ ಉಪ್ಪಾರನು ಕೂಡ ರೀ, ಆ ಮೋಳೆಗಳವೆ ಚಾಮರಾಜ ರೀ, ಇನ್ನು ಮನೆಗಳಿಲ್ಲ ರೀ ಅವರು. ಅಲ್ಲಿ ಭಾಷಣ ಮಾಡ್ತಾನೆ ಸಿದ್ದರಾಮಯ್ಯ, ಏನ್ರೇ ನಿಮ್ಗೆ ಮೆಡಿಕಲ್ ಕಾಲೇಜ್ ಬೇಕಾ? ಕುರುಬ್ರೆ ಕೇಳಿ ಕೇಳಿ ಸಾಕಾಗೋದ್ರು ಮೆಡಿಕಲ್ ಕಾಲೇಜ್ ಕೊಡ್ನಿಲ್ಲ ಇವನು. ಅಲ್ಲಿ ಹೋಗಿ ಉಪ್ಪಾರರು ಕೇಳ್ತೀವಿ, ಮೆಡಿಕಲ್ ಕಾಲೇಜ್ ಬೇಕಾ, ಇಂಜಿನಿಯರಿಂಗ್ ಕಾಲೇಜ್ ಬೇಕಾ? ಇಂಥ ಬೂಟಾಟ್ಕೆ ನಾಯಕ ನೀನು, ಬೂಟಾಟ್ಕೆ.
ಸರ್, ಈಗ ಹೊಸ ಜಾತಿಗಳ ಸೃಷ್ಟಿಯಾಗಿರೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅಂದ್ರೆ ಕ್ರಿಶ್ಚಿಯನ್ ನಲ್ಲೇನೆ ಉಪಜಾತಿಗಳನ್ನ ಸೃಷ್ಟಿಸಿದ್ದಾರೆ. ಒಕ್ಕಲಿಗ ಕ್ರಿಶ್ಚಿಯನ್, ಕುರುಬ ಕ್ರಿಶ್ಚಿಯನ್ ಅಂತೇಳಿ.
ಏ ರೇ, ಹಂಗಾಗಲ್ಲ ರೀ.
ಲಿಂಗಾಯತ ಕ್ರಿಶ್ಚಿಯನ್.
ಅಲ್ಲ, ಮಾಡಿದ್ದಾರೆ ಅಂತ ಹೇಳಿ ಈಗ ಅದನ್ನ
ರೇ, ಕುರುಬ್ರು ಅವನು ಕ್ರಿಶ್ಚಿಯನ್ ಆದ್ರೆ ಅವ್ನು ಕ್ರಿಶ್ಚಿಯನ್ ತಿರುಗಿ ಯಾಕೆ ಬರ್ತಾನೆ ಕುರುಬ್ರು? ನಾವು ಮತಾಂತರ ಆಗಲಿಕ್ಕೆ ಕಾನ್ಸ್ಟಿಟ್ಯೂಷನ್ ಅವಕಾಶ ಇದೆ, ಪ್ರಜಾಪ್ರಭುತ್ವ. ನೀನು ಒಂದ್ಸರಿ ಆದ್ಮೇಲೆ ತಿರುಗಿ ಕುರುಬ ಎಂತದ ಕತೆ, ನೋ, ಅವ್ನು ಕ್ರಿಶ್ಚಿಯನ್ ಅವನು.
ಅಂದ್ರೆ ಎಷ್ಟ್ ಜನ ಕನ್ವರ್ಟ್ ಆಗಿದ್ದಾರೆ ಅನ್ನೋದು ಎಷ್ಟ್ ಜನ ಕನ್ವರ್ಟ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ಬೇಕಲ್ಲ, ಅದಕ್ಕೆ ಹಂಗ್ ಸೇರ್ಸಿದೀವಿ ಅಂತ.
ಅದು ಹಂಗಲ್ಲಿ ಅದ್ಯಾಕೆ ಸೇರಿಸ್ಬೇಕ್ರಿ? ಅವ್ನು ಕ್ರಿಶ್ಚಿಯನ್ ಕಣೋ, ಎಸ್ ಕ್ರಿಶ್ಚಿಯನ್ ಅಷ್ಟೇ. ತಿರುಗಿ ಕುರುಬ ಕ್ರಿಶ್ಚಿಯನು, ಒಕ್ಕಲಿಗ ಕ್ರಿಶ್ಚಿಯನು, ಲಿಂಗಾಯತ್ ಯಾವನ್ರಿ ಹೇಳ್ಕೊಟ್ಟು?
ಶಿಲ್ಪೆ ಹಾಕೊಂಡು ಮುಗೀತು.
ಅರೆ, ಈ ಜನ ಏನ್ ದಡ್ರು ಅನ್ಕೊಂಬಿಟ್ಟಿದ್ರಿ ಸರ್ಕಾರ. ನೀವು ದಡ್ರಿ, ಸರ್ಕಾರ ನಡೆಸೋರು ನೀವು ಮಂಗ್ರು, ಜನ ಬುದ್ಧಿವಂತರಿದ್ದಾರೆ.
ಅಧಿಕೃತ ದಾಖಲೆಗಳಲ್ಲಿ ಅದನ್ನ ನಮೂದಿಸಿದ್ದಾರೆ ಸರ್.
ಇಲ್ಲ, ತೆಗೆದಾಕ್ಬೇಕು.
ಜಾತಿ ಸಮೀಕ್ಷೆ.
ಸಿಎಂ ಅವರು
ಇರೋ ಮಾರ್ರೆ ಹೇಳಿ ಏನು ಅಂತ ಅವರು ಅಧಿಕೃತ ದಾಖಲೆಗಳಲ್ಲಿ ಅದನ್ನ ನಮೂದಿಸಿದ್ದಾರೆ ಸರ್ ಅವರು.
ಆ ನಮೂದಿಸಿದ್ರು ಕೂಡ ಅದಕ್ಕೆ ಬೆಲೆ ಇರಬಾರ್ದು. ಅವನೇದ್ರು ಕ್ರಿಶ್ಚಿಯನ್ನೇ, ಕ್ರಿಶ್ಚಿಯನ್ ಬೇರೆ ವಾಪಸ್ ನಾವು ಈ ಸುಮ್ಮನೆ ವಾಪಸ್ ಕರ್ಕೊಂಬಂದು ಕೆಲವ್ರು ಕರ್ಕೊಂಬರ್ತೇವೆ, ಬಟ್ ದಾಖಲೆಯಲ್ಲಿ ಕ್ರಿಶ್ಚಿಯನ್ ಅಂತ ಇರ್ತದೆ.
ದಸರಾ
ಏನು
ದಸರಾ ಆದ್ಮೇಲೆ ಸಿಎಂ ಅವ್ರು ಹಾಗಾದ್ರೆ ಖಚಿತ ಆಗ್ತಾ ಇದೆ.
ಅವ್ರನ್ನೇ ಕೇಳಿ.
ಅಲ್ಲ, ನಿಮ್ಗೆ ಗೊತ್ತು.
ಇಲ್ಲ, DK Shivakumar ಅಥವಾ ಸಿದ್ದರಾಮಯ್ಯ ಇಬ್ಬರಲ್ಲಿ ಒಬ್ರು ಕೇಳಿ ಹೇಳ್ತಾರೆ.
ಅಲ್ಲ, ಸೆಪ್ಟೆಂಬರ್ ಕ್ರಾಂತಿ ಆಗುತ್ತೆ ಅಂತಿರಲ್ಲ ಸರ್, ಸೆಪ್ಟೆಂಬರ್ ಅಲ್ಲಿ ಕ್ರಾಂತಿ ಆಗುತ್ತೆ ಅಂತಿರಲ್ಲ ಸರ್.
ಹಾ, ಏನಿಲ್ಲ ರೀ, ಯಾವ ಕ್ರಾಂತಿ ರೀ? ಕ್ರಾಂತಿ ಅಂತ ಹೇಳಿ ಪಾಪ ರಾಜಣ್ಣ ಇಳಿದು ಹಟ್ಟಿಗೆ ಹೋದ.
ಏನಿಲ್ಲ ಹಾಗಾದ್ರೆ ಸಿಎಂ ಅವರು.
ಬಹಳ ನಾಯಕ ಸಮಾಜಕ್ಕೆ ನಾನು ಅಧಿವೇಶನದಲ್ಲೂ ಮಾತಾಡಿದೆ. ಇಡೀ ನಾಯಕ ಸಮಾಜದಲ್ಲಿ, ವಾಲ್ಮೀಕಿ ಸಮಾಜದಲ್ಲಿ ಅವನು ಒಳ್ಳೆ ರೀಡರ್, ನಾವೆಲ್ಲ ಒಟ್ಟಿಗೆ ಬೆಳೆದವರು. ನೀವು ಅದೇನು ಅಂತ ಅವನ್ನೇ ತೆಗೆದೇ ಬಿಡೋದೇ ತೆಗಡೆಗೆ ಪಾರ್ಟಿಯಿಂದ ಇದರಿಂದ. ಅದನ್ನ ಅದೇನಾಯ್ತು, ರಾಜಕೀಯವಾಗಿ ನಾಯಕ ಸಮಾಜವನ್ನು ನೀವು ತುಳಿತಾ ಇದ್ದೀರ. ಹಾ, ಏನಪ್ಪ, ನಮ್ಮ ಮಾಧ್ಯಮದವರು ಸರಿ ಬೆಳಗ್ಗೆ ಎದ್ರೆ ಇವೆಲ್ಲ ಬರಿಬೇಕ್ರಿ, ತೋರಿಸ್ಬೇಕ್ರಿ. ಅದು ಯಾವುದೋ ಒಂದಾದ್ರೂ ಸಂದ್ ಗಂಟೆ ಅವು ಅಮ್ಮನ್ನ ಹಿಡ್ಕೊಂಡು ಒದ್ದಾಡುವಂತ ಕಡೆ ಯಾರು ಯಾವ್ಯಾವ್ದೋ ತೋರಿಸ್ತಾ ಇರ್ತೀರಲ್ಲಪ್ಪ ನೀವು.
ಸರ್, ದಸರಾ ಉಪ ಸಮಿತಿ ವಿಚಾರಕ್ಕೆ ಬರೀ ಅದೇ ನೇಮಕ ಸದಸ್ಯರುಗಳನ್ನ ನೇಮಕ ಮಾಡೋದು ವಿಚಾರಕ್ಕೆ ಅಧಿಕಾರಿಗಳು ಬರೀ ನೆಪ ಮಾತ್ರ ಮಾಡ್ಕೊತಾರೆ ಅನ್ನೋದು.
ಇಲ್ಲಿ ರಾಜ ಯಾರಪ್ಪ ಅಂದ್ರೆ ಈ ದಸರಾದಲ್ಲಿ ಮಹಾದೇವಪ್ಪನವರೇ ರಾಜರು. ಯಾರು? ನಾನು 4-5 ದಸರಾ ನಡೆಸಿದ್ದೀನಿ ರೀ. ನಾವೇನೇನು ಹಾಕೊಟ್ಟಿದ್ದು ಅವೇ. ಇಲ್ಲಿ ಇನ್ನೇನು ಹೊಸದಾಗಿ ಏನ್ ಮಾಡಿದ್ದೀರಿ? ಯುವ ದಸರಾ ನಮ್ಮ ಡಿ ಅಂತ GT Dev. ನಾನು ಯುವ ದಸರಾ ಯಾರೇ ನೀನು? ಯುವ ದಸರಾ ಮಾಡಿದವ್ರು ನಾವು. ಹಾ, ಆಯ್ತಾ? ಗೋಲ್ಡ್ ಕಾರ್ಡ್ ಮಾಡಿದವ್ರು ನಾವು. ಆಮೇಲಿಂದ ಯೂನಿವರ್ಸಿಟಿ ಕ್ಯಾಂಪಸ್ಸಲ್ಲಿ ಇದಾಗಬೇಕು ಅಂತಂತೇಳಿ ಎಲ್ಲ ವಿಶ್ವವಿದ್ಯಾನಿಲಯವೂ ಕೂಡ ಪ್ರತಿನಿಧಿಸಬೇಕು ಅಂತ ಮಾಡ್ತೀವಿ. ಹಲವಾರು ಗಜಪಯಣ ಯಾರ್ರೀ ಮಾಡಿದ್ದು? ನಾವು. ಆದರೆ ಒಂದು ಟೀಮ್, ಅದು ಒಂದು ಟೀಮ್. ಹೊಸ ಹೊಸ ವಿಶೇಷವಾಗಿ ಕೆಲವು ನೀವೇನು ಮಾಡಿದ್ರಿ ಹೊಸದಾಗಿ ಏನಾದ್ರು? ನೀವು ಹೊಸದಾಗಿ ಮಾಡಿದ್ದಿಷ್ಟೇ, ಗಜಪಯಣದಲ್ಲಿ ಗಜಗಳನ್ನು ನಡೆಸ್ಕೊಂಡ್ ಬರ್ತಾ ಇದ್ವು. ಅದೇನು ಗೊತ್ತಾ, ಗಜಪಯಣದಲ್ಲಿ ಗಜ ನಡ್ಕೊಂಬಂದ್ರೆ it bugles the whole world. Dasara is already been started. ನೀವು ಅದನ್ನ ಲಾರಿ ಮೇಲೆ ತಗೊಂಬರ್ತೀರ. ಥು, ನಡರಿ ನಡರಿ ಸ. ಇನ್ನೇನಾದ್ರು ಬೇಕಪ್ಪ ರಾಮು? ರಾಮ್ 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 ಜೈ ರಾಮ್.
ಅಲ್ಲೇ ಇದೆ, ಕ್ಯಾಮ್ರಾ ಇದೆ.
ನಮ್ಮ ಮಾಧ್ಯಮ ಲೋಕ ಹಲವಾರು ಸಮಸ್ಯೆಗಳಿದ್ದಾವೆ, ಅದೆಲ್ಲವೂ ಕೂಡ ಅದರ ಮೂಲಕ ಪರಿಹಾರ ಆಗಲಿ, ಅವರು ಮಾಡಲಿ ಅಂತ ಆಶಯ ವ್ಯಕ್ತ ಮಾಡಿ ಮತ್ತೊಮ್ಮೆ ಅವರಿಗೆ ಶುಭಾಶಯದ ಶುಭಕಾಮನೆಗಳು.
Thank you sir.
Done.